ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆಯದೆ ಹೋದರೆ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತೇಳಿ ಕರಿತೇವೆ. ಉದಾಹರಣೆ, ಅಣ್ಣ ಪ್ಲಸ್ ಇತ್ತ ಬಾ, ಅಣ್ಣ ಇತ್ತ ಬಾ. ಅಕ್ಕ ಪ್ಲಸ್ ಹೇಗಿದ್ದೀಯ, ಅಕ್ಕ ಹೇಗಿದ್ದೀಯ. ಅಂದರೆ ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಏನಿದೆಯೋ ಅದು ಕೂಡ ಕೂಡಿಸಿದ ಪದದಲ್ಲಿ ಅದೇ ಬಂದಿದೆ, ಯಾವುದೇ ರೀತಿಯಾದಂಥ ಬದಲಾವಣೆ ಆಗಿಲ್ಲ. ಅಂದರೆ ಸಂಧಿ ಕಾರ್ಯ ನಡೆದಿಲ್ಲ. ಸ್ವರದ ಮುಂದೆ ಸ್ವರನೂ ಬಂದಿದೆ, ಆದರೆ ಯಾವುದೇ ರೀತಿಯಾದಂಥ ಸಂಧಿ ಕಾರ್ಯ ನಡೆದಿಲ್ಲ. ಇದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಅಂತೇಳಿ ಕರಿತೇವೆ. ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದೇ ಹೋದರೆ ಅದನ್ನು ನಾವು ಪ್ರಕೃತಿ ಭಾವ ಅಥವಾ ವಿಸಂಧಿ ಎನ್ನು.